ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಆ ಭಗವಂತ ನಮ್ಗೆ ಹೇಳಿಕೊಟ್ಟಂಥ ಕೆಲವು ಮಾತುಗಳನ್ನ ಏನಾದರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ನಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ, ನಾವು ತುಂಬಾ ಖುಷಿಯಾಗಿರ್ತೀವಿ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಆ ಭಗವಂತ ಯಾವಾಗಲೂ ಕೂಡ ಹೇಳೋರು, ಚುಚ್ಚಿ ಮಾತಾಡುವ ಜನಗಳಿಗೆ ನಿನ್ನ ಮೌನವೇ ಉತ್ತರವಾಗಲಿ ಅಂತ. ಅಬ್ಬಾ, ಎಷ್ಟು ಅರ್ಥ ತುಂಬಿದೆ ಅಲ್ವಾ, ಚುಚ್ಚಿ ಮಾತಾಡುವ ಜನಗಳಿಗೆ ನಿನ್ನ ಮೌನವೇ ಉತ್ತರವಾಗಲಿ ಅಂತ. ನೋಡಿ, ಕೆಲವು ಸಲ ಏನಾಗುತ್ತೆ ಅಂದರೆ ನಿಮ್ಮ ಜೊತೆಗೆ ಇರ್ತಾರೆ, ನೀವೇನು ಎಂತ, ನಿಮ್ಮ ಫ್ಯಾಮ್ಲಿ ಕಷ್ಟಗಳೇನು, ನೀವೆಷ್ಟು ಕಷ್ಟಪಡ್ತಿದ್ದೀರ ಅಂತ ಗೊತ್ತಿರುತ್ತೆ, ಅಥವಾ ನೀವು ಅವ್ರ ಕಷ್ಟಕ್ಕೆ ಎಷ್ಟು ಆಗಿದ್ದೀರ ಅಂತಲೂ ಗೊತ್ತಿರುತ್ತೆ. ಆದರೂ ಕೂಡ ನಿಮ್ಮ ಬಗ್ಗೆ ಎಲ್ಲ ತಿಳಿದವರೇ ಕೂಡ, ನಿಮ್ಮ ಬಗ್ಗೆ ತಿಳ್ಕೊಂಡವರು ಕೂಡ ನಿಮ್ಮ ಬಗ್ಗೆ ಹೆಂಗೆ ಮಾತಾಡ್ತಾರೆ ಅಂದರೆ, ಕೆಲವು ಸಲ ನಿಮಗೆ ತುಂಬಾ ನೋವು ಕೊಡೋ ರೀತಿ ಚುಚ್ಚಿ ಮಾತಾಡೋದು, ಅಯ್ಯೋ ನಿಂದೇನು ಬಿಡು ಅನ್ನೋ ರೀತಿ. ಅಂದರೆ ಕೆಲವು ಸಲ ಅವ್ರಿಗೆ ಯಾರೂ ಅವ್ರ ಜೊತೆಗೆ ನಿಲ್ಲದೆ ಇರುವಾಗಲೂ ಕೂಡ ನೀವು ಅವ್ರ ಜೊತೆಗೆ ನಿಂತಿರ್ತೀರ. ಯಾಕೆ ಅಂತ ಅಂದರೆ ನಮ್ಮವರು ಅಂತ, ನಾನಾಗದೆ ಮತ್ತೆ ಯಾರಾಗ್ತಾರೆ, ನಮ್ಮವರಲ್ಲ ಅಂತ ನೀವು ಅವ್ರ ಕಷ್ಟಕ್ಕೆ ಸ್ಪಂದಿಸಿರ್ತೀರ. ಯಾವುದೋ ಒಂದು ರೀತಿ ನೀವು ಅವರಿಗೆ ಅಂದರೆ ಯಾವ ರೀತಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲನೂ ಕೊಡದಿದ್ರು ಕೂಡ ನಿಮ್ಮಲ್ಲಿ ಎಷ್ಟಿದೆಯೋ ಅಷ್ಟು ಇರೋದ್ರಲ್ಲಿ ಒಂದು ನಿಮ್ಮ ಹತ್ರ ಒಂದು ತುತ್ತು ಊಟ ಇತ್ತಂದರೆ ಅರ್ಧ ಅವರಿಗೆ, ಅರ್ಧ ನಿಮಗೆ. ಈ ಥರ ಒಂದು ಚಿಕ್ಕ ಉದಾಹರಣೆ ಮುಖಾಂತರ ಹೇಳಿದೆ, ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ. ಸೊ ಅಷ್ಟು ಮಾಡಿದರೂ ಕೂಡ ಕೆಲವು ಜನಗಳು ಹೆಂಗಿದೆ ಅಂದರೆ ನಿಮ್ಮ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡ್ಬಿಡ್ತಾರೆ. ಹಾಗಂದ ಮಾತ್ರಕ್ಕೆ ಯಾವತ್ತೂ ಕೂಡ ನಿಮ್ಮ ಬೆಲೆ ಕಡಿಮೆ ಆಗೋದಿಲ್ಲ ಸ್ನೇಹಿತರೆ. ಆ ಭಗವಂತ ಎಲ್ಲನೂ ಕೂಡ ನೋಡ್ತಾನೆ, ಇದು ನೆನಪಿರಲಿ. ಆ ಭಗವಂತ ಎಲ್ಲನೂ ಕೂಡ ನೋಡ್ತಾ ಇರ್ತಾನೆ, ಯಾರು ಹೆಂಗೆ ಅಂತ. ಸೊ ಮನುಷ್ಯರು ನಮ್ಮ ಬಗ್ಗೆ ಮಾತಾಡಿದ ತಕ್ಷಣ ನಮ್ಮ ಬೆಲೆ ಕಡಿಮೆ ಆಗಿಬಿಡುತ್ತೆ ಅಂತ ನಾವು ಯಾವತ್ತೂ ಕೂಡ ಅನ್ಕೋಬಾರ್ದು. ನಾವೇನಂತ ನಮಗೆ ಗೊತ್ತಿರಬೇಕು. ನಾವು ಉತ್ತರ ಕೊಡಬೇಕಾಗಿದ್ದು ಇಬ್ಬರಿಗೆ, ನಮ್ಮ ತಂದೆ ತಾಯಿಗಳಿಗೆ, ನಮ್ಮನ್ನು ಹೆತ್ತು ಹೊತ್ತು ಸಾಕಿದಂಥ ತಂದೆ ತಾಯಿಗಳಿಗೆ ಮತ್ತು ಆ ಭಗವಂತನಿಗೆ, ಆಯಿತಾ? ಇವರು ಇಬ್ಬರ ದೃಷ್ಟಿಲಿ ನಾವು ಕರೆಕ್ಟಾಗಿ ಇದ್ಬಿಟ್ರೆ ನಮ್ಮ ಆತ್ಮಸಾಕ್ಷಿಗೆ ಮುಗ್ದೋಯ್ತು. ಬೇರೆಯವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ, ಆಯಿತಾ? ಸೊ ಇದನ್ನೊಂದು ಇನ್ನೊಂದು ಚಿಕ್ಕ ಉದಾಹರಣೆ ಮುಖಾಂತರ ಹೇಳೋದಾಯಿತು ಅಂದರೆ, ಆ ಭಗವಂತ ಏನು ಮಾಡ್ತಾನಂದರೆ ಅಲ್ಲೇ ಸನ್ಮಾನನೂ ಅಲ್ಲೇ, ಅವಮಾನನೂ ಅಲ್ಲೇ ಇಟ್ಟಿರ್ತಾನೆ. ಯಾಕೆ ಇದನ್ನು ಹೇಳಿದೆ ಅಂತ ಅಂದರೆ, ನೀವು ಅರ್ಥ ಮಾಡ್ಕೊಂಬಿಡಿ, ಒಂದು ಗಿಡದಲ್ಲಿ ಹೂವು ಇತ್ತಂದರೆ ಹೂವು ಅದೇ ಗಿಡದಲ್ಲಿರುತ್ತೆ, ಮುಳ್ಳು ಅದೇ ಗಿಡದಲ್ಲಿರುತ್ತೆ. ದೇವ್ರ ಪಾದಕ್ಕೆ ಸೇರೋದು ಯಾವುದು, ದೇವ್ರ ಪೂಜೆಗೆ ನಾವು ಬಳಸೋದು ಯಾವುದು? ಹೂವು ಮಾತ್ರ ತಾನೇ. ಏನು ಮುಳ್ಳು ತಗೊಂಡು ಹೋಗ್ತೀವ ನಾವು, ಅಲ್ವಾ? ಚುಚ್ಚೋ ಮುಳ್ಳಿಗೆ ಯಾವತ್ತೂ ಕೂಡ ಬೆಲೆ ಜಾಸ್ತಿ ಆಗಲ್ಲ ಸ್ನೇಹಿತರೆ. ನೀವು ಹೂವು, ಆಯಿತಾ, ನೀವು ಸರಿಯಾದ ದಾರಿಲಿ ನಡೀತಿದ್ದೀರಾ, ನಿಯತ್ತಿನ ದಾರಿಲಿ ನಡೀತಾ ಇದ್ದೀರಾ, ಮತ್ತೊಬ್ಬರ ಕಷ್ಟಕ್ಕೆ ನೀವು ಸ್ಪಂದಿಸ್ತಾ ಇದ್ದೀರಾ ಅಂದರೆ ಆ ದೇವರು ನಿಮ್ಮ ಜೊತೆಗೆ ಇದ್ದಾನಂತ ಅರ್ಥ. ಆ ದೇವರು ಅವ್ರಿಗೆ ಉತ್ತರ ಕೊಡ್ತಾನೆ ಅಂತ ಅರ್ಥ. ಅಂದರೆ ನೀವು ಮೌನವಾಗಿದ್ದ ತಕ್ಷಣ ಕೆಲವರು ಹೇಡಿಗಳು ಅನ್ಕೋಬೋದು ನಿಮ್ಮನ್ನು, ಮತ್ತೊಂದು ಅನ್ಕೋಬೋದು. ನಿಮ್ಮ ಮೌನ ಏನಾಗುತ್ತಂದರೆ, ನೀವು ಮೌನವಾಗಿರ್ತೀರ, ನೀವು ಮೌನವಾಗಿದ್ದಾಗಲೇ ದೇವರು ಅವ್ರಿಗೆ ಉತ್ತರವನ್ನು ಕೊಡ್ತಾನೆ. ಆ ಭಗವಂತ ಏನು ಹೇಳ್ತಾರೆ ಅಂದರೆ, ನೀನು ಮೌನವಾಗ್ಬಿಡು, ನಾನು ಉತ್ತರ ಕೊಡ್ತೀನಿ. ನೀನೇ ಉತ್ತರ ಕೊಡಬೇಕಂತ ಹೋದಾಗ ಅದು ಶಾಶ್ವತವಾಗಲ್ಲ. ನೀನು ಇನ್ನೊಂದು ಮಾಡ್ಬೋದು, ಮತ್ತೊಂದು ಮಾಡ್ಬೋದು, ಅದು ಶಾಶ್ವತ ಅಲ್ಲ. ದ್ವೇಷ ಬೆಳೀತಾ ಹೋಗುತ್ತೆ, ಮನಸ್ತಾಪಗಳು ಬೆಳೀತಾ ಹೋಗುತ್ತೆ. ನಾನು ಅವರಿಗೆ ಕಾಲದ ಮುಖಾಂತರ ಉತ್ತರ ಕೊಡ್ತೀನಿ.
ಅರ್ಥ ಮಾಡಿಸ್ತೀನಿ, ನಾನು ಈ ಥರ ಮಾತಾಡಬಾರ್ದಿತ್ತು, ನನ್ನ ಕಷ್ಟಕ್ಕೆ ಆದವ್ರ ಬಗ್ಗೆ ನಾನು ಮಾತಾಡಬಾರ್ದಿತ್ತು ಅಂತ ನಾನು ಅವ್ರಿಗೆ ಉತ್ತರವನ್ನು ಕೊಡ್ತೀನಿ. ನೀನು ನಿನ್ನ ಜವಾಬ್ದಾರಿನ ನಿಭಾಯಿಸು ಸಾಕು ಅಂತ. ಸೊ ಅರ್ಥ ಆಯಿತು ಅಂತ ಅನ್ಕೊತೀನಿ. ಸೊ ನಿಮ್ಮ ಬಗ್ಗೆ ಚುಚ್ಚಿ ಮಾತಾಡೋದ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೊಂಡು ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೊಳ್ಳೋ ಅಗತ್ಯವೇ ಇಲ್ಲ. ಮೌನವಾಗಿಬಿಡಿ ನೀವು, ಆಯಿತಾ? ನೀವು ಮೌನವಾಗಿರಿ. ಆ ಭಗವಂತ ಕಾಲದ ಮುಖಾಂತರ ಯಾರನ್ನೂ ಕೂಡ ಬಿಡೋದಿಲ್ಲ, ಕಾಲದ ಮುಖಾಂತರ ಉತ್ತರವನ್ನು ಕೊಟ್ಟೇ ಕೊಡ್ತಾನೆ. ಇದು ಅಕ್ಷರ ಸಹ ಸತ್ಯ ಸ್ನೇಹಿತರೆ, ಬರೆದಿಟ್ಕೊಂಬಿಡಿ. ಆದರೆ ನೀವು ಯಾವತ್ತೂ ಕೂಡ ಕೋಪಕ್ಕೆ ಬಲಿಯಾಗಬೇಡಿ, ಯಾಕಂದರೆ ನಿಮ್ಮ ಕೋಪ ನಿಮ್ಮನ್ನೇ ಸುಡುತ್ತೆ. ಜೊತೆಗೆ ತಾಳ್ಮೆನ ಕಳ್ಕೊಬೇಡಿ, ಯಾಕಂದರೆ ನಿಮಗೆ ಮನೆ ಜವಾಬ್ದಾರಿ ಇದೆ. ಸೊ ಅದೆಲ್ಲ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಅನ್ಕೊತೀನಿ. ನೀವು ಯಾವಾಗಲೂ ಕೂಡ ಹೂವಿನ ಥರ ಇದ್ದೀರಾ, ಹೂವಿನ ಥರನೇ ಇರಿ, ಮುಳ್ಳಾಗೋದು ಬೇಡ. ಚುಚ್ಚೋ ಮುಳ್ಳುಗಳಿಗೆ ದೇವ್ರ ಉತ್ತರ ಕೊಡ್ತಾನೆ. ನೋಡಿ, ಇವಾಗ ಅರ್ಥ ಮಾಡ್ಕೊಂಬಿಡಿ, ನಾನು ಅದನ್ನು ಹೇಳಿದ್ದು. ಒಂದು ಗಿಡದಲ್ಲಿ ಹೂ ತೊಗೊಂಡೋಗಿ ದೇವ್ರ ಪಾದಕ್ಕಿಟ್ವಿ, ಮುಳ್ಳನ್ನು ತಗೊಂಡೋಗ್ತೀವ ನಾವು? ಇಲ್ಲ ಅಲ್ವಾ? ಸೊ ನೀವು ಯಾವಾಗಲೂ ಹೂವಿನ ಥರ ಇರಬೇಕು. ಸೊ ಅಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ನೀವು ನಿಮ್ಮ ಜವಾಬ್ದಾರಿ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಳ್ಳಿ. ನಿಮ್ಮ ಒಳ್ಳೆತನ ನಿಮ್ಮನ್ನು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಇದಂತೂ ಸತ್ಯ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮ್ಮ ಒಳ್ಳೆತನ ನಿಮ್ಮನ್ನು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ನಿಮ್ಗೆ ಒಳ್ಳೇದಾಗತ್ತೆ. ಚುಚ್ಚಿ ಮಾತಾಡ್ತಾರೆ ಅಂದ ಮಾತಕ್ಕೆ ಬೇಜಾರಾಗೋಕೆ ಹೋಗ್ಬೇಡಿ, ಬಿಟ್ಟಾಕ್ತಾ ಇರಿ. ನೀವು ನಿಮ್ಮ ಒಂದು ಜವಾಬ್ದಾರಿ ಇದೆಯಲ್ಲ ಅದನ್ನು ಮಾತ್ರ ತಲೆ ಕೆಡಿಸ್ಕೊಳ್ಳಿ, ಆಯಿತಾ? ಮಾಡಿದ್ವಿ ಮಾಡಿದ್ವಿ, ಅವ್ರಿಗೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲಪ್ಪ, ಮಾತಾಡ್ತಾರ ಸರಿ ಮಾತಾಡಲಿ. ನೀವು ಮೌನವಾಗ್ಬಿಟ್ರೆ ಆ ಕ್ಷಣನೇ, ಯಾವಾಗ ನೀವು ಸರಿ ಬಿಡಂತ ನೀವು ಕೇಳಿ ಕೇಳ್ದಂಗೆ ಸುಮ್ಮನಾಗ್ಬಿಡ್ತೀರ ನೋಡಿ, ಆ ಕ್ಷಣನೇ ಆ ದೇವ್ರ ಉತ್ತರ ಕೊಡೋಕ್ಕೆ ಶುರು ಮಾಡ್ತಾನೆ. ಅಂದರೆ ನಾವು ಯಾರಿಗೆ ಉತ್ತರವನ್ನು ಕೊಡೋಕೆ ಹೋಗ್ತೀವೋ ಅದು ತಾತ್ಕಾಲಿಕ ಸ್ನೇಹಿತರೆ. ಆ ದೇವ್ರು ಕೊಡೋದಿದೆ ಅಲ್ಲ, ಅದು ಅಷ್ಟಿಷ್ಟಲ್ಲ. ಆ ದೇವ್ರು ಯಾವ ರೀತಿ ನರಕವನ್ನು ಕೊಡ್ತಾನಂತ ಅಂದರೆ ಅವ್ರವ್ರು ಮಾಡಿದ್ದು ಅವ್ರವ್ರು ಅನುಭವಿಸ್ಲೇಬೇಕು ಸ್ನೇಹಿತರೆ, ಅವ್ರವ್ರು ಮಾಡಿದ್ದು ಅವ್ರು ಅನುಭವಿಸ್ಲೇಬೇಕು. ಸೊ ಅರ್ಥ ಆಯಿತು ಅಂತ ಅನ್ಕೊತೀನಿ. ಸೊ ಎಲ್ಲರೂ ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನನ್ನ ಕುಟುಂಬ ನೀವು ಯಾವಾಗಲೂ ಚೆನ್ನಾಗಿರ್ಬೇಕಂತಲೇ ಆ ದೇವ್ರ ಹತ್ರ ಕೇಳ್ಕೊತೀನಿ. ಒಳ್ಳೇದಾಗಲಿ. Thank you.